Hello ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ಡೈಲಿ ಬ್ಲಾಗ್ಸ್ನ ಶೇರ್ ಮಾಡ್ತೀನಿ. ಸೊ ಇವತ್ತು ಒಂದು ಸ್ಪೆಷಲ್ ಡೇ ಇದೆ. ಏನಂದರೆ ನಮ್ಮ wedding Anniversary ಇವತ್ತು. ಸೊ 7 ವರ್ಷ ಕಂಪ್ಲೀಟ್ ಆಯ್ತು ಇವತ್ತಿಗೆ. ಹಾಗಾಗಿ ಒಂದು ಸಿಂಪಲ್ ಸೆಲೆಬ್ರೇಷನ್ ಮಾಡೋಣ ಅಂತ. ಫಸ್ಟ್ ಆದರೆ ಸ್ವಲ್ಪ ಹೊರಗಡೆ ಏನಾದರೂ ಹೋಗೋದಕ್ಕೆ ಐಡಿಯಾ ಮಾಡ್ತಿದ್ವಿ. ಏನಂದರೆ ಫ್ರೀಯಾಗಿದ್ದಾಗ ಹೊರಗಡೆ ಯಾವತ್ತೂ ಹೋಗಲೇ ಇಲ್ಲ ಸರಿಯಾಗಿ. ಬಟ್ ಇವತ್ತು ಎಲ್ಲರೂ ಹೋಗೋಣ ಅಂತ ಅನ್ನಿಸ್ತಿತ್ತು. ಬಟ್ ಇವ್ರಿಗೂ ಕೆಲಸ ಇತ್ತು, ಜೊತೆಗೆ ಪಾಪು ಇದ್ದಾನಲ್ವ, ಎಲ್ಲಿಗೂ ಹೋಗೋದಕ್ಕೆ ಆಗಲಿಲ್ಲ. ಮನೆಯಲ್ಲೇ wedding Anniversary ಮುಗ್ದೋಯ್ತು, ಅಂದರೆ ದಿನ ಮುಗ್ದೋಯ್ತು. ಇವಾಗ ಸ್ವಲ್ಪ cake cutting ಎಲ್ಲ ಸೆಲೆಬ್ರೇಷನ್ ಮಾಡೋಣ ಅಂತ. ಹಾಗೆಯೇ ಹೋಟೆಲಿಂದ ಸ್ವಲ್ಪ ಬಿರಿಯಾನಿ ತೊಗೊಂಬಂದಿದ್ರು. ನನಗೇನೋ ಹೋಟ್ಲು ಬಿರಿಯಾನಿ ಅಷ್ಟು ಇಷ್ಟ ಆಗಲ್ಲ. ಎಲ್ಲೋ ಮಡಿಕೆ ಬಿರಿಯಾನಿ ಅಂತೇನೋ ತೊಗೊಂಡು ಬಂದಿದ್ದರು. ಅದು ಸ್ವಲ್ಪ ತಿಂದಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಉಪ್ಸಾರನ್ನ ತಿನ್ಬೇಕು ಇವಾಗ. ನನಗೇನು ಒಂದಿಷ್ಟೇ ತಿಂದಿದ್ದು, ಇಷ್ಟ ಆಗಲ್ಲ ನನಗೆ ಹೊರಗಡೆ ಬಿರಿಯಾನಿನೇ ಇಷ್ಟ ಆಗಲ್ಲ ನನಗೆ. ಸ್ವಲ್ಪ ನಾನು ಮಾಡೋ ಬಿರಿಯಾನಿ ಇಷ್ಟ ನನಗೆ. ಹಾಗಾಗಿ ಸ್ವಲ್ಪ ತಿಂದೆ. ಊಟ ಆಯಿತು, ಲೈಟಾಗಿ ಆಯಿತು. ಇನ್ನು ಸ್ವಲ್ಪ ಊಟ ಮಾಡ್ತೀನಿ ಇವಾಗ ಮತ್ತೆ. ಆಮೇಲೆ ಲಿರಿಷಾ ವಾಶ್ರೂಮಲ್ಲಿದ್ದಾಳೆ, ಯಶು ಹೊರಗಡೆ ಕೂತಿದ್ದಾರೆ, ನನ್ನ ಮಗ ಮಲ್ಕೊಂಡಿದ್ದಾನೆ. ಆಗಲೇ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡ, ಇವನು ಅಳ್ತಾನೇ ಇದ್ದಾನೆ. ಅಳ್ತಾನೆ ಅಂದರೆ ಸ್ವಲ್ಪ ನಿದ್ದೆ ಬಂದ್ಬಿಟ್ಟಿತ್ತು ಅವನಿಗೆ, ಸ್ವಲ್ಪ ಮೂಗು ಕಟ್ಟಿತ್ತು ಅವನಿಗೆ. ಹಾಗಾಗಿ ಹಾಲು ಕುಡಿಯೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತಲ್ಲ ಮೂಗು ಕಟ್ಟಿದಾಗ, ಏನೋ ಗೊತ್ತಿಲ್ಲ, ಸ್ವಲ್ಪ ಲೈಟಾಗಿ ಫ್ಯಾನ್ ಹಾಕ್ತೀನಿ, ಅದಕ್ಕೆ ಮೂಗು ಕಟ್ಟೈತಾ ಏನೋ ಅಂತ ಗೊತ್ತಾಗ್ತಾಯಿಲ್ಲ. ಯಾವಾಗಲೂ ಅಲ್ಲ, ಯಾವಾಗಲಾದ್ರೂ ಒಂದೊಂದು ಸಲ ಸ್ವಲ್ಪ ಕಟ್ಟಿದಂಗೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಅಳ್ತಿದ್ದ ಅವನು. ಫೀಡಿಂಗ್ ಮಾಡ್ಸೋಕೆ ಮಲಗಿಸ್ಕೊಂಡ್ರೆ ಅಳ್ತಿದ್ದ, ಕೂರಿಸ್ಕೊಂಡ್ರೆ ಎತ್ಕೊಂಡು ಆಟಾಡ್ಸಿದ್ರೆ ಸುಮ್ಮನೆ ಇರ್ತಿದ್ದ. ಹಾಗಾಗಿ ಅವ್ನ ಮೂಗೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಮಲಗಿಸ್ದೆ, ಹಾಲು ಕುಡಿಸ್ಬಿಟ್ಟು ಮಲ್ಕೊಂಡಿದ್ದಾನೆ ಇವಾಗ. ಸೊ ಇವಾಗ ಇಲ್ಲಿ ಊಟ ಎಲ್ಲ ಆಯಿತು. ಯಶು ತೊಗೊಂಡೋಗಿ, ಸಾರಿ ಯಶು ತೊಗೊಂಬಂದಿದ್ರು, ತಿಂದಿದ್ದೆಲ್ಲ ಆಯಿತು, ಎಲ್ಲ ಎತ್ತಿಟ್ಬಿಟ್ಟು ಕೂತಿದ್ದೀನಿ. ಈಗ cake cutting ಮಾಡಬೇಕು. ಸಿಂಪಲಾಗಿ ರೆಡಿ ಆಗಿದ್ದೀನಿ. ಒಂದು ಮಾಯ್ಶ್ಚರೈಸರ್, ಒಂಚೂರು ಬೇಬಿ ಪೌಡರು, ಒಂದು ಲಿಪ್ಸ್ಟಿಕ್ ಅಷ್ಟೇ. ಇವಾಗ ಒಂದು ಸಿಂಪಲ್ ಕುರ್ತಿ ತೊಗೊಂಡಿದ್ದೆ, ಬಟ್ಟೆನೇ ತೊಗೊಂಡಿಲ್ಲ ಆಯಿತಾ. ಆ್ಯನಿವರ್ಸರಿಗೆ ಬಟ್ಟೆ ತೊಗೊಂಡೇ ಇಲ್ಲ, ಯಶುನೂ ತೊಗೊಂಡಿಲ್ಲ, ನಾನು ತೊಗೊಂಡಿಲ್ಲ. ಜಸ್ಟ್ ಒಂದು ಸಿಂಪಲ್ ಕುರ್ತಿ ಇದೆ, ಶಾರ್ಟ್ ಕುರ್ತಿ, ಅದನ್ನು ಹಾಕ್ಕೊಳ್ತೀನಿ, ಹೊಸದದು, ಅದನ್ನೇ ಹಾಕ್ಕೋತೀನಿ. ಸೀರೆಗಳೆಲ್ಲ ಇದೆ, ಬ್ಲೌಸ್ ಯಾವುದು ಸ್ಟಿಚಸ್ಗೆ ಕೊಡಲೇ ಇಲ್ಲ ನಾನು ಮರ್ತ್ಕೊಂಡು. ನೋಡೋಣ, ಹೊಲಿಸ್ಲಿಲ್ಲ ಯಾವುದೂ. ಹಾಗಾಗಿ ಸಿಂಪಲಾಗಿ ಒಂದು ಕುರ್ತಿ ಹಾಕೋತೀನಿ. ಏನು ಬೇರೆ ಡ್ರೆಸ್ ಏನೂ ಆರ್ಡರ್ ಮಾಡಲಿಲ್ಲ, ಎಲ್ಲೂ ಹೊರಗಡೆ ಏನೂ ಹೋಗಲ್ಲ ಅಂದ್ಕೊಂಡು. ಸೊ ನೀವೇನಾದ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ಕೆಳಗಡೆ ಯಾರೆಲ್ಲ ವಿಶಸ್ ಮಾಡ್ತೀರಾ ಎಲ್ರಿಗೂ thank you so much. ನಾನು ವಿಡಿಯೋ ಮಾಡಬೇಕಾದ್ರೆ ಕಾಲ್ ಬರುತ್ತೆ. ಹಲೋ.
ಈಗ ಯಶು ಹೊರಗಡೆಯಿಂದ ಬಿರಿಯಾನಿ ತಂದ್ರಲ್ಲ, ಅದನ್ನ ಓಪನ್ ಮಾಡ್ತಾ ಇದ್ದಾರೆ. ನನಗೆ ಏನೋ ಗೊತ್ತಿಲ್ಲ, ಔಟ್ಸೈಡಿಂದ ತರುವಂಥ ಬಿರಿಯಾನಿ ಅಷ್ಟು ಇಷ್ಟ ಆಗಲ್ಲ. ಉದ್ರುದ್ರಾಗಿರುತ್ತಲ್ಲ, ಅದು ನಂಗೆ ಅದು ಇಷ್ಟ ಆಗಲ್ಲ. ಅದನ್ನು ಬಿಟ್ಟರೆ ಒಂದು ಸಲ ಬೆಂಗಳೂರಿಗೆ ಹೋಗಿದ್ದಾಗ ಚಿಕ್ಕಪೇಟೆ ಹತ್ರ ಯಾವುದೋ ಒಂದು ಮಂಡಿಪೇಟೆ ಅನಿಸುತ್ತೆ, ಅಥವಾ ನಂಗೆ ನೆನಪಿಲ್ಲ ಅದು ಯಾವುದು ಅಂತ, ಅಲ್ಲಿ ಸ್ವಲ್ಪ ಚೆನ್ನಾಗಿತ್ತಂತ ಅನ್ನಿಸ್ತು ಬಿರಿಯಾನಿ. ಜೊತೆಗೆ ನನಗೆ ಮನೇಲಿ ಏನು ಮಾಡ್ತೀವಿ ಅದಿಷ್ಟ ಆಗುತ್ತೆ. ಮನೇಲೂ ಅಷ್ಟೇ ತುಂಬ ಉದ್ರುದ್ರಾಗಿರಬಾರ್ದು, ನನಗೆ ಸ್ವಲ್ಪ ಅನ್ನ ಎಲ್ಲ ಅಂಟ್ಕೊಂಡಂಗೆ ಚೆನ್ನಾಗಿ ಬೆಂದಿರಬೇಕು. ಹಾಗಂತ ತುಂಬ ಮುದ್ದೆ ಆಗಬಾರ್ದು. ನನಗೆ ಮನೇಲಿ ಮಾಡಿದ್ದೇ ಇಷ್ಟ ಆಗುತ್ತೆ. ಇವ್ರು ತಿಂತಾರೆ, ಬಟ್ ನಾನು ಸುಮ್ಮನೆ ಟೇಸ್ಟಿಗೆ ಒಂಚೂರು ತಿನ್ನೋದು, ಆಮೇಲೆ ಬಿಡೋದಷ್ಟೇ. ಸೊ ಸ್ವಲ್ಪ ತಿಂದೆ, ಆಮೇಲೆ ಅನ್ನ ಸಾಂಬಾರು ತಿನ್ನೋಣ ಅಂತ ಅಂದ್ಕೊಂಡೆ.
ಸೊ ಇಲ್ಲಿ ಉಪ್ಸಾರು ಸ್ವಲ್ಪನೇ ತೊಗೊಂಡಿರೋದು ಆ್ಯಂಡ್ ಇದು ಪಲ್ಯ.
ಇಲ್ಲ, ನಾನು ಟೈಮ್ ಕಮ್ಮಿ ಕೆಲಸ ಮಾಡ್ತೀನಿ, ಹೋದ ಪುಟ್ಟ ಬಂದ ಪುಟ್ಟ ಅಂತ ಅರ್ಧಕ್ಕೆ ಎಲ್ಲ ಕೆಲಸ ಮಾಡ್ತೀನಿ ಅಂದರೆ ಮಾಡೋಕ್ಕಂತೂ ಆಗಲ್ಲ, ಹೇಳಿ ಹೇಗೆ ಹೇಳು. ಚಿನ್ನಮ್ಮ ಚಿನ್ನಮ್ಮ ನಿನ್ನ ಮುದ್ದುಗುಮ್ಮ ಎದ್ದವನೆ ನೋಡೇ ಚಿನ್ನಮ್ಮ.
ಕಂದ ಕಂದನ್ ತೋರ್ಸು ಕಂದ, ಇಲ್ಲಿ ಮುದ್ದು. ಹೇ ಬಂಗಾರಿ, ಯಾರಿದು ನನ್ನ ಬಂಗಾರಿ? ಇದು ಬಂಗಾರಿ. ಏ ಅಪ್ಪು, ಯಾರಿದು ಅಪ್ಪು? ಜಾನಿ ಬೇಬಿ ಜಾನಿ, ಇಲ್ಲಿ ಮನೆ ಬೇಬಿ ಜಾನಿ. ಇವಾಗ ಸ್ವಲ್ಪ ರೆಡಿ ಆಗಬೇಕು. ತಲೆ ವಾಷಂಡಿಯಲ್ಲಿ
ಟಿವಿ ನೋಡ್ಲಿ, ಅಣ್ಣನೋ ತಂಗಿನೋ ಅವ್ರ ಜೊತೆ ಕಿತ್ತಾಡ್ಲಿ, ನಾಯಿ ಮರಿ ಜೊತೆ ಆಟ ಆಡ್ಲಿ.
ಕಂದ.
ಬಾಲ್ಯದಿಂದ ಪ್ರಾಯದವರೆಗೂ ಹಂತ ಹಂತವಾಗಿ ಬೆಳೆಯೋದಕ್ಕೆ ಬಿಡಿ.
ಓ,
Don't ask them to jump all of a sudden.
ಯಾಕೆ ಅಳ್ತಿರೋದು ನೀನು? ಕಣ್ಣೀರು ಬಂದ್ಬಿಟ್ಟೈತೆ ಕಂದ ನಿನಗೆ.
2 ವರ್ಷ.
ಮೊದಲೇ ಹೇಳಿದಾಗೆ Anniversary ಗೆ ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿರಲಿಲ್ಲ. ನಾನಂತೂ ಇದೊಂದು ಕುರ್ತಿ ಆರ್ಡರ್ ಮಾಡ್ಕೊಂಡಿದ್ದೆ ಫ್ಲಿಪ್ಕಾರ್ಟಿಂದ. ಅದೇ ಹೊಸದು ಅಂತ ಇತ್ತು, ಹಾಗಾಗಿ ಅದನ್ನು ಯೂಸ್ ಮಾಡಿದೆ. ಎಷ್ಟು 250ನೋ ಅಷ್ಟೇ ಇರಬೇಕದು. ಸೊ ಅಷ್ಟೇ. ಇನ್ನು ಪಾಪುದು ಕೂಡ ಒಂದು ಸಲ ಎರಡು ಸಲ ವೇರ್ ಮಾಡಿದ್ದೆ, ಅವನಿಗೆ ಹಾಕಿದ್ದೆ. ಲೇಶಂದು ಕೂಡ ಹೊಸ ಬಟ್ಟೆನೇ ಆಗಿತ್ತು, ಯಾಕಂದರೆ ಅದೇ ಡ್ರೆಸ್ನ ಅವರು ಸ್ಕೂಲ್ ಫಂಕ್ಷನ್ಗೆ ಆ್ಯನ್ಯುವಲ್ ಡೇಗೆ ಅಂತ ತೆಗೆಸ್ಕೊಂಡಿದ್ರು ಟೀಚರ್ಸು. ಸೊ ಅದನ್ನೇ ನಾನು ಅವಳಿಗೆ ವೇರ್ ಮಾಡಿಸಿದ್ದೆ, ಅವಳು ಅದನ್ನೇ ಇಷ್ಟಪಟ್ಟು ಹಾಕ್ಕೊಂಡಿದ್ಲು. ಅಷ್ಟರಲ್ಲಿ ನಾವೆಲ್ಲ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮಮ್ಮ ಬರ್ತಾರೆ, ಸೊ ಅವ್ರ ಕೈಲಿ ವೀಡಿಯೋ ಮಾಡೋದಕ್ಕೆ ಕೊಟ್ಬಿಟ್ಟು ಆ್ಯಂಡ್ ಸೆಲೆಬ್ರೇಷನ್ಗೆ ಜಾಯಿನ್ ಮಾಡಿಸ್ಕೊಳ್ಳೋಣ ಅಂತ. ಇದು ಲಿರೀಶನ್ಗೆ ಒಂಥರ ಜಾತ್ರೆ ಥರ ಕಾಣಿಸ್ತಿದೆ, ಬಟ್ ಇದನ್ನ ಸ್ಕೂಲ್ ಫಂಕ್ಷನ್ಗೆ ಅಂತ ತಗೊಂಡಿದ್ರು ಟೀಚರ್ಸು. ಆ್ಯಂಡ್ ಇದು ನಮ್ಮ ಪುಟಾಣಿ ಕೇಕ್. ಆ್ಯಂಡ್ ನಮ್ಮ Anniversary ಇದ್ದಿದ್ದು ಮಾರ್ಚಿ 4ನೇ ತಾರೀಕು. ಆಲ್ಮೋಸ್ಟ್ ಈಗ ಜುಲೈ ನಡೀತಾ ಇದೆ.
ಏಪ್ರಿಲ್, ಮೇ, ಜೂನ್, ಜುಲೈ 4 ತಿಂಗಳೇ ಆಗಿಬಿಟ್ಟಿದೆ. ಸೊ ಇವಾಗ ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನೇನು ಮಾಡೋದು, ನನಗೆ ತುಂಬಾ ಸ್ವಲ್ಪ ವೀಡಿಯೋಸ್ ಎಲ್ಲ ಎಡಿಟ್ ಮಾಡೋದಕ್ಕೆ ಟೈಮ್ ಸಾಕಾಗ್ತಿರ್ಲಿಲ್ಲ. ನನ್ನ ಟೈಮ್ ಮ್ಯಾನೇಜ್ಮೆಂಟ್ ನೀವು ನೋಡಿಬಿಟ್ರೆ ಹೆಂಗೆ ಅನ್ಕೋತೀರ ಏನೋ. ಬಟ್ ಅದರಲ್ಲಿ ಇವಾಗ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಲೇಬೇಕು ಅಂತ ಕೂತ್ಕೊಂಡು ನಾನು ವೀಡಿಯೋಸ್ ಎಲ್ಲ ಎಡಿಟ್ ಮಾಡ್ತಾಯಿದ್ದೀನಿ.
ಬಂದ ಸರಿ ಬಂದ ತುಂಬಿ ಕುತ್ಕೋತದೆ. ಏನಿದ್ದ ಏನು?
ಇನ್ನು ನಮ್ಮಮ್ಮ ಮನೆಯಿಂದ ನಮ್ಮ ಮನೆಗೆ ಬಂದು ಒಂದು 20 ಡೇಸ್ ಆಗಿರ್ಬೋದು ಅಷ್ಟೇ. ಪಾಪುಗೆ ಆವಾಗ ತುಂಬಾ ಸೆಕೆ ಇತ್ತು, ಹಾಗಾಗಿ ಜಸ್ಟ್ ಒಂದು ಟೋಪಿನ ಹಾಕಿರ್ತಿದ್ದೆ, ಇನ್ನು ಚಿಕ್ಕ ಪಾಪು ಅಲ್ವಾ ಅಂತ. ಇನ್ನು ಸ್ವೆಟರ್ ಎಲ್ಲ ಏನೂ ಹಾಕ್ತಿರ್ಲಿಲ್ಲ, ಜಸ್ಟ್ ಒಂದು ಸಾಕ್ಸ್ ಹಾಕ್ಕೊಳ್ತಿದ್ದೆ. ಈವ್ನಿಂಗ್ ಆಗ್ತಾ ಸ್ವಲ್ಪ ಸಾಕ್ಸ್ ಎಲ್ಲ ವೇರ್ ಮಾಡ್ತಿದ್ದೆ. ತುಂಬಾ ಸೆಕೆ ಇತ್ತಲ್ವ, ಮಕ್ಕಳಂತೂ ಹೆಂಗೆ ತಡ್ಕೊತಾರೋ ಗೊತ್ತಿಲ್ಲ, ನಮಗೇ ಸ್ವಲ್ಪ ಸೆಕೆ ಎಲ್ಲ ಅವಾಯ್ಡ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಇವಾಗ ಇಲ್ಲಿ ಪಾಪುನ ಎತ್ಕೊಂಡಿದ್ದೀನಿ. ಇಲ್ಲಿ ಯಶು ಮತ್ತು ಪಾಪು ಲಿರೀಶಾ ಇಬ್ಬರೂ ಆ ಕೇಕೆಲ್ಲ ಕಟ್ ಮಾಡೋದಕ್ಕೆ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ಯಶು ಒಂದು ಬಾಕ್ಸ್ನ ಇಟ್ಬಿಟ್ಟು ಅದ್ರೇನೋ ಸಣ್ಣ ಪುಟ್ಟ ವಸ್ತುಗಳನ್ನ ಇಟ್ಟಿದ್ದೆ, ಅದರ ಮೇಲೆ ಈ ಥರ ಒಂದು ಕ್ಲಾತ್ನ ಹಾಕಿ ಕೇಕ್ ಕಟ್ ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಲಿರೀಶಾ ಅಂತೂ ಅವಳದೇ ಆಟ, ಅವಳದು ಒಂಥರ ತುಂಬ ಎಕ್ಸೈಟೆಡ್ ಆಗಿ ಇದ್ಲು. ತಮ್ಮ ಹುಟ್ಟಿದ ಮೇಲಂತೂ ತುಂಬಾ ಖುಷಿಯಾಗಿದ್ದಾಳೆ ಅವಳು. ಸೊ ತುಂಬ ತರಲೆ ಕೂಡ ಆಗಿಬಿಟ್ಟಿದ್ದಾಳೆ. ಇಲ್ಲಿ ಮಧ್ಯ ಮಧ್ಯೆ ಬೈಸ್ಕೊಂಡು ಪಾಪ ಹೆಂಗೋ ಅವಳು ಮಾಡ್ತಾ ಇದ್ದಾಳೆ ನೋಡಿ. ಹಾಗೆ ಏನಂದರೆ, ನಾವು ರೀಸೆಂಟಾಗಿ ಏನು ವೀಡಿಯೋ ಶೂಟ್ ಮಾಡಿರ್ತೀವಿ, ಒಂದಿನ ಎರಡು ದಿನ ಒಂದು ವಾರದ್ದು, ಇದನ್ನು ಎಡಿಟ್ ಮಾಡ್ಬೋದು, ಈಸಿ ಅಂತ ಅನಿಸುತ್ತೆ. ಬಟ್ ತಿಂಗ್ಳಾನ್ಗಟ್ಟಲೆ ಬಿಟ್ಬಿಟ್ಟು ಮತ್ತೆ ಎಡಿಟಿಂಗ್ ಮಾಡ್ತೀನಿ ಅಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಸ್ವಲ್ಪ ಅಭ್ಯಾಸ ಇರೋರಿಗೆ ಏನು ಅನಿಸಲ್ಲ. ಆಮೇಲೆ ಅದ್ರ ಮೇಲೆ ಇಂಟ್ರೆಸ್ಟ್ ಬಂದುಬಿಟ್ರೆ, ಮೀನ್ಸ್ ನೀವೆಲ್ಲ ಚೆನ್ನಾಗಿ ವ್ಯೂಸ್ ಆದರೆ ಅದನ್ನ ತುಂಬ ಜನ ನೋಡ್ತಿದ್ದಾರೆ ಅಂತ ಒಂದು ಇಂಟ್ರೆಸ್ಟಿಂಗಾಗಿ ನಾವು ಕೆಲಸ ಮಾಡ್ಬೋದು. ಆ ಕೆಲಸದ ಮೇಲೆ ನಮಗೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ. ಆವಾಗ ನಾವು ತುಂಬ ಚೆನ್ನಾಗಿ ಮತ್ತೆ ಎಡಿಟಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡು ಮಾಡ್ಬೋದು. ಬಟ್ ವೀಡಿಯೋಸ್ ಅಪ್ಲೋಡ್ ಮಾಡಿದಾಗ ಕಮ್ಮಿ ವ್ಯೂಸ್ ಬಂದರೆ ಏನಾಗುತ್ತೆ ಅಂದರೆ ಡಿಮೋಟಿವೇಟ್ ಆಗಿಬಿಡುತ್ತೆ. ಆ ಟೈಮಲ್ಲಿ ಮತ್ತೆ ನಾವು ಎಡಿಟಿಂಗ್ ಮಾಡೋಕ್ಕೆ ಅಯ್ಯೋ ಹೋಗು, ಬರೋದು ಒಂದು 100, 200, 1000 ವ್ಯೂಸ್ಗೆ ಇಷ್ಟೆಲ್ಲ ಕಷ್ಟಪಡಬೇಕಾ ಅಂತ ಅನಿಸುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಎಷ್ಟು ಜನ ನೋಡ್ತೀರಾ ಅಂತ ನೋಡ್ತೀನಿ, ಸಪೋರ್ಟ್ ಮಾಡಿ ಆಯಿತಾ. ಆ್ಯಂಡ್ ಇದು ನಮ್ಮ 7 ವರ್ಷದ ಅನುಬಂಧ, ನಮ್ಮದು ಲವ್ ಮ್ಯಾರೇಜ್. ಸೊ ಇದೊಂಥರ ಮೆಮೊರಿಯಾಗಿರಲಿ, ನನ್ನ ಮುದ್ದು ಮಗ, ನನ್ನ ಮಗಳು. ಸೊ ಇಬ್ಬರು ಇದ್ದಾಗ ನಮ್ಮ Anniversary ಫಸ್ಟ್ ಟೈಮ್ ಇದು. ಹಾಗಾಗಿ ಒಂದು ಮೆಮೊರಿಯಾಗಿ ಇರಲಿ ಅಂತ ನಾನು ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. 7 ಹೆಜ್ಜೆ ಇಟ್ಟು ಇಂದಿಗೆ 7 ವರ್ಷ ಅಂತ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ. ಸೊ ಚೆನ್ನಾಗಿತ್ತು, ಇದೊಂದು ಮೆಮೊರಿಯಾಗಿ ಇರಲಿ ಅಂತ ಅಷ್ಟೇ. ನಮ್ಮಿಬ್ಬರು ಮಕ್ಕಳ ಜೊತೆ ನಮ್ಮ ಫಸ್ಟ್ Anniversary ಇದು. ಅವನಂತೂ ಫುಲ್ಲು ಸ್ವಲ್ಪ ಬೆಂಕಿ ಬಂದಾಗ ನೋಡ್ದ ಅಷ್ಟೇ, ಆಮೇಲೆ ನಾವು ಅವನೇನೋ ನೋಡ್ಕೊಂಡು ಕೂತಿದ್ದಾನೆ. ನಾನು ಮಧ್ಯ ಮಧ್ಯೆ ಸಣ್ಣ ಪುಟ್ಟ ಶಾರ್ಟ್ಸ್ಗೆ ಮೀನ್ಸ್ ರೀಲ್ಸ್ ಮಾಡ್ಕೊಳ್ಳೋದಕ್ಕೆ ಅಂತ ವೀಡಿಯೋ ಮಾಡ್ಕೊತಿದ್ದೀನಿ. ಸೊ ಹಿಂಗೆ ಇತ್ತು ನೋಡಿ, ಎಷ್ಟು ಒಂಥರ ಪುಟಾಣಿ ಕುಟುಂಬ ಆದಂಗೆ ಆಯಿತು ನಮ್ಮದು. ಒಂಥರ ನೋಡಿದರೆ ಇವಾಗ ಒಂಥರ ಎಮೋಷ್ನಲ್ ಆಗ್ತಿದ್ದೀನಿ. ಆ್ಯಂಡ್ ಇದು ನಮ್ಮ 7ನೇ ವರ್ಷದ Anniversary ಮುಗೀತು, 7 ವರ್ಷ ಕಂಪ್ಲೀಟ್ ಆಗೋಯಿತು.
ಏನು ಹೇಳೋದು. ಸೊ ಇದೊಂದು ಮೆಮೊರಿಯಾಗಿರಲಿ ಅಂತ ನಾನು ಮಿಸ್ ಮಾಡ್ದೇ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದು, ಅದೇ ಹಳೆ ವೀಡಿಯೋಗಳೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಹೊಸದು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಹಳೇದು ತುಂಬಾ ಮೆಮೊರೀಸ್ ಇದೆ. ಸ್ಪೆಷಲಿ ನನ್ನ ಮಗನಿಗೆ ಹಾರ್ಟ್ ಸ್ಕ್ಯಾನ್ ಮಾಡಿಸಿದ್ವಿ, ಅದ್ರದ್ದು ವ್ಲಾಗ್ ಅಂತೂ ಇದೆ. ಅದೊಂದು ಲೈಫ್ ಟೈಮ್ ಮೆಮೊರಿ ನನಗೆ ಅದು. ಸೊ ಅದೊಂದು ದಿನ ಹೆಂಗಿತ್ತಂತ ತುಂಬ ಜನ ನನ್ನ ಕೇಳ್ತಿದ್ದೀರ, ಪಾಪುಗೆ ಹಾರ್ಟ್ ಈ ಥರ ಈ ಥರ ಏನಾಯಿತು ಅಂತ. ಅದನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಹೋಗ್ತಾ, ಅದು ಯಾವಾಗ ಬರುತ್ತೆ ನೋಡ್ತೀನಿ, ಒಂದು ಎರಡು ವೀಡಿಯೋ ಮಧ್ಯದಲ್ಲಿ ಹಾಕ್ತೀನಿ. ಸೊ ಹಂಗೆ ಅಂದ್ಕೊಂಡೆ ಹಳೇದೆಲ್ಲ ವೀಡಿಯೋಸ್ನ ಬಿಟ್ಬಿಟ್ಟು ಇವಾಗ ಇತ್ತೀಚೆಗೆ ನನ್ನ ಡೈಲಿ ರುಟೀನ್ ಹೇಗಿದೆ ಅದನ್ನೇ ಆ್ಯಡ್ ಮಾಡ್ಕೊಂಡು ಹೋಗಿಬಿಡೋಣ, ಈಸಿ ಅನಿಸುತ್ತೆ ಅಂತ. ಬಟ್ ಹಳೇದನ್ನು ಬಿಡೋದಕ್ಕೆ ನನ್ನ ಕೈಲಿ ಆಗ್ತಿಲ್ಲ. ಸೊ ನಾನು ಇದರಲ್ಲಿ ಅರ್ನಿಂಗ್ ಮಾಡ್ದೇ ಇರ್ಬೋದು, ಬಟ್ ನನಗೆ ಲೈಫ್ ಟೈಮ್ ಮೆಮೊರಿ ಥರ ಇದು ಇರುತ್ತೆ ಅಂತ ಭಾವಿಸ್ತೀನಿ. ಹಾಗಾಗಿ ಅರ್ನಿಂಗು <laughs> ಅದಂತೂ ಮಾತಾಡೋ ಹಾಗೇನೇ ಇಲ್ಲ. ಸೊ ಮೆಮೊರಿ ಅಂತೂ ಉಳೀಲಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಆಮೇಲೆ ತುಂಬ ಜನ ನನಗೆ ಕಮೆಂಟ್ಸಲ್ಲಿ ಹಾಕ್ತಿದ್ರಿ, ಏನಂತ ಯಾಕೆ ವೀಡಿಯೋಸ್ ಹಾಕ್ತಿಲ್ಲ ಅಂತೆಲ್ಲ ಕೇಳ್ತಿದ್ದೀರಾ. ಆ್ಯಂಡ್ ನನ್ನ ಫ್ರೆಂಡೆಲ್ಲ ಕಾಲ್ ಮಾಡಿ ಕೂಡ ಕೇಳ್ತಿದ್ದಾರೆ. ಹಾಗೆಯೇ ನನ್ನ ಫ್ರೆಂಡ್ಸ್ಗೆ ಇನ್ನೂ ಫ್ರೆಂಡ್ಸ್ ಇರ್ತಾರಲ್ಲ, ಸೊ ಅವರು ಕೂಡ ಏನಕ್ಕೆ ಅವ್ರ ವೀಡಿಯೋಸ್ ಹಾಕ್ತಿಲ್ಲ, ಯಾಕೆ ನಿಲ್ಲಿಸ್ಬಿಟ್ಟಿದ್ದಾರೆ ಅಂತೆಲ್ಲ ಕ್ವೆಶನ್ ಮಾಡ್ತಿದ್ದೀರಾ. ನಿಮ್ಮೆಲ್ಲರ ಪ್ರೀತಿಗೆ thank you so much. And ಸ್ವಲ್ಪ ಜನ ಆಡ್ಕೊಳ್ತಿದ್ದಾರೆ ಅಂತ ಗೊತ್ತಾಯಿತು, ನಿಮಗೂ ಅಷ್ಟೇ thank you ಆಡ್ಕೊಳ್ತಿದ್ದೀರಲ್ಲ ಅದಕ್ಕೆ. ಆ್ಯಂಡ್ ಒಂದೊಂದು ಸಲ ಇರುತ್ತೆ, ನಮ್ಮ ಲೈಫ್ ಸ್ಟೈಲೇ ಹಾಗಿರುತ್ತೆ, ಏನೂ ಮಾಡೋದಕ್ಕಾಗಲ್ಲ, ನೀವು ಆಡ್ಕೊಳ್ಳೋಂಥದ್ದೇ ಇರುತ್ತೆ. ಎಲ್ಲರಿಗೂ ಎಲ್ಲ ವಿಷಯನೂ ಗೊತ್ತಿರಲ್ಲ ಅಲ್ವಾ, ನಮ್ಮದೇನಿದೆ ಕತೆ ನಮಗೆ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಆಡ್ಕೊಳ್ಳೋರು ಹಿಂದೆ ಆಡ್ಕೊಳ್ತಾರೆ ಅಷ್ಟೇ, ನನ್ನ ಮುಂದೆ ಬಂದು ನೀವೇನೂ ದಬಾಕೋಕ್ಕಾಗಲ್ಲ ಅಲ್ವಾ. ನನ್ನ ಮುಂದೆ ಬಂದು ನೀವು ಮಾತಾಡೋಕ್ಕೆ ದಮ್ಮೇ ಇಲ್ಲ, ಓಕೆನಾ? ಸೊ ಅಂಥವ್ರಿಗೆ ಇದೊಂದು ಖಡಕ್ ಸೂಚನೆ. ಹಾಗೆ ನನಗೆ ಆಯಿಲ್ಸ್ ಎಲ್ಲ ಬೇಕಿತ್ತು. ಇದು ಹುಚ್ಚೆಳ್ಳೆಣ್ಣೆ ಜೊತೆಗೆ ಕೊಬ್ಬರಿ ಎಣ್ಣೆ ಹೇರ್ಗೆ, ಆ್ಯಂಡ್ ಇದು ಸಾಸಿವೆ ಎಣ್ಣೆ. ಇಷ್ಟನ್ನು ಯಶು ತೊಗೊಂಬಂದಿದ್ರು. ಇಲ್ಲಿ ಮಂಡ್ಯದಲ್ಲೇ ಇರೋರಾಗಿದ್ದರೆ ಶ್ರೀ ಸಾಯಿ ಹೊಸದು ಅಂಗಡಿ ಇದೆಯಲ್ಲ ಶಾಪು ಎಲೆಕ್ಟ್ರಾನಿಕ್ಸು, ಸೊ ಅದರ ಅಪೋಸಿಟ್ ಇದೆ ಅನಿಸುತ್ತೆ, ಅದಮ್ಯ ಅಂತ. ಅದೇನಾ ಅಥವಾ ಇನ್ನೊಂದು ಕ್ರಾಸ ನನಗೆ ನೆನಪಾಗ್ತಿಲ್ಲ. ಸೊ ನಿಯರ್ ಬೈ ಇದೆ, 100 ಫೀಟ್ ರೋಡಲ್ಲಿ ಬರುತ್ತೆ. ಸೊ ಅದಮ್ಯ ಅಂತ ಲೆಫ್ಟ್ ಸೈಡ್ ಅಂದರೆ ಬನ್ನೂರು ಕಡೆ ಹೋಗೋ ರೋಡಲ್ಲಿ ಸಿಗುತ್ತೆ. ಈ ಕಡೆಯಿಂದ ಲೆಫ್ಟ್ ಸೈಡಿಂದ ಹೋಗ್ತೀವಂದರೆ ಈ ಪ್ರೆಸ್ಟೀಜು ಪಿಜನ್ ಸ್ಟೋರೆಲ್ಲ ಇದೆಯಲ್ಲ ಅದೇ ಲೈನಲ್ಲಿ ಬರುತ್ತೆ. ನೀವು ನೋಡ್ಬಿಟ್ಟು ಇಲ್ಲಿ ಬೇಕಾದ್ರೆ ತೊಗೊಬೋದು, ಚೆನ್ನಾಗಿದೆ, ಪ್ಯೂರಾಗಿದೆ ಅಂತ ಅನ್ನಿಸ್ತು ನನಗೆ. ಕ್ವಾಲಿಟಿ ಅಷ್ಟೇ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಪ್ರೈಸ್ ವೈಸು ಅದರ ರೇಟ್ ತಕ್ಕನಾಗಿದೆ, ತುಂಬ ಸ್ವಲ್ಪ ಕಾಸ್ಟ್ಲಿನೇ ಅಂತ ಅನಿಸುತ್ತೆ. ಬಟ್ ಅದು ತುಂಬ ನ್ಯಾಚುರಲ್ ಆಗಿದೆ, ಏನು ಮಿಕ್ಸಿಂಗ್ ಮಾಡಿರೋದು ಆ ಥರ ಎಲ್ಲ ಏನೂ ಇಲ್ಲ. ಸೊ ಇದೊಂದು ಹುಚ್ಚೆಳ್ಳೆಣ್ಣೆ ತರಿಸ್ಕೊಂಡಿದ್ದೆ. ನಾನು ಇನ್ನೂ ಹುಚ್ಚೆಳ್ಳೆಣ್ಣೆನ ಯೂಸ್ ಮಾಡ್ತಿದ್ದೀನಿ. ಆ್ಯಂಡ್ ಸ್ಟಿಲ್ ನನಗೆ 7 ಮಂತ್ಸ್ ಕಂಪ್ಲೀಟ್ ಆಗಿದೆ. ಹಾಗೂ ಕೂಡ ನಾನು ಹುಚ್ಚೆಳ್ಳೆಣ್ಣೆನ ಮಧ್ಯ ಮಧ್ಯೆ ಬಳಸ್ತಾ ಇರ್ತೀನಿ. ಸೊ ಇದೊಂದು ನೀವು ಬಾಣಂತಿಯರಾಗಿದ್ದರೆ ಫ್ಯೂಚರ್ಗೆ ನಿಮಗೆ ಬೇಕಿದ್ದರೆ ಅಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಮಂಡ್ಯದವರಾಗಿದ್ದರೆ ತುಂಬ ಚೆನ್ನಾಗಿದೆ, ಗಾಣದಲ್ಲೇ ತೆಗಿತೀವಿ ಅಂತ ಹೇಳಿದರು. ಸೊ ಚೆನ್ನಾಗಿದೆ, ನೀವು ಬೇಕಿದ್ದರೆ ಟ್ರೈ ಮಾಡಿ. ಇದನ್ನ ತೊಗೊಂಡು ಬಂದಿದ್ದರು, ಹಾಗಾಗಿ ಸಿಂಪಲ್ಲಾಗಿ ಅದನ್ನೇ ವ್ಲಾಗ್ ಮಾಡಿಕೊಂಡೆ, ಅಂದರೆ ವೀಡಿಯೋ ಶೂಟ್ ಮಾಡಿಕೊಂಡೆ, ಯಾರಿಗಾದ್ರೂ ಯೂಸ್ ಆಗ್ಬೋದೇನೋ ಅಂತ. ಅದು ಚೆನ್ನಾಗಿದೆ.
ಟ್ರೈ ಮಾಡಿ. ನಾನು ಇದಿಷ್ಟೆಣ್ಣೆ ಜೊತೆಗೆ ಫಸ್ಟು ಹರಳೆಣ್ಣೆ ತರಿಸ್ಕೊಂಡಿದ್ದೆ ಆವಾಗ, ಇನ್ನು ಪ್ರೆಗ್ನೆನ್ಸಿ ಅದಕ್ಕೆಲ್ಲ ಮುಂಚೆ. ಸೊ ತರಿಸಿದ್ದೆ, ಅದು ಕೂಡ ಚೆನ್ನಾಗಿತ್ತು. ಬಟ್ ಹರಳೆಣ್ಣೆ ಏನಂದರೆ ಮನೆಗೆ ಬಂದ ತಕ್ಷಣ ಒಂದು ಸಲ ಕಾಯಿಸಬೇಕು ಅಂತ ಹೇಳ್ತಾರೆ. ಬಿಸಿ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಗಮ್ಮನ್ನತ್ತೆ ಮನೇಲಿ ಮಾಡಿರೋ ಥರ ಅಂತ. ಸೊ ಆ ಥರ ನೀವು ಮಾಡ್ಕೊಳ್ಳಿ. ಸೊ ಈ ಥರ ಆಯಿಲ್ ಬೇಕಿದ್ರೆ ಅದಮ್ಯದಲ್ಲಿ ಪರ್ಚೇಸ್ ಮಾಡಿ, ತುಂಬ ಚೆನ್ನಾಗಿದೆ ಅಲ್ಲಿ ಅಂತ ಹೇಳ್ತೀನಿ. ಸೊ ಇದು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ನ ನೀವೇನಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆದಷ್ಟು ಬೇಗ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you all.